ನಿಮ್ಮ ಮನೆಯಲ್ಲಿ ಈ ತಪ್ಪನ್ನು ನೀವು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಈಶಾನ್ಯ ವಲಯದಲ್ಲಿ ಗಿಡಬಳ್ಳಿಗಳನ್ನು ಜಾಸ್ತಿ ಬೆಳೆಸೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕುಂಠಿತ ಆಗುತ್ತೆ. ಅಥವಾ ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನೋಡಿ, ತುಂಬಾ ಕಡೆ ನಾವು ವಾಸ್ತು ವಿಸಿಟ್ಗೆ ಹೋದಾಗ ಕೆಲವೊಂದು ವಿಚಾರಗಳು ಹೇಳ್ತಿರ್ತಾರೆ, ಅದನ್ನು ಆಗಿದೆ. ಮತ್ತು ಕರೆ ಮಾಡಿ ಮನೆಗೆ ಬಂದು ಆಫೀಸಿಗೆ ಬಂದು ಎಲ್ಲ ಕೇಳಿದ್ರೆ ಏನಂತ, ಗುರುಗಳೇ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ರಿ, ಅಥವಾ ಬೇರೆ ಕಡೆ ನಾವೆಲ್ಲ ಕೇಳಿದ್ವಿ ನನ್ನ ಮಗಂದು ಜಾತಕ ಅದ್ಭುತವಾಗಿ ಚೆನ್ನಾಗಿದೆ, ಓದ್ತಾನೆ, ಕೆಲಸ ಮಾಡ್ತಾನೆ ಅಂತಾರೆ. ಆದರೆ ಹೋದ ವರ್ಷ ರಿಸಲ್ಟ್ ಚೆನ್ನಾಗಿ ತೆಗೆದಿದ್ದ, ಈ ವರ್ಷ ಟೆಂತು ಹತ್ತನೇ ಕ್ಲಾಸು ಪಿ ಯು ಸಿ ಇದ್ದಾನೆ, ಡಿಗ್ರಿ ಇದ್ದಾನೆ, ಭಯ ಆಗ್ತಾ ಇದೆ, ಒಳ್ಳೆ ರೀತಿಯಿಂದ ರಿಸಲ್ಟ್ ತೆಗಿಬೇಕು ಅಂತ ಎಷ್ಟೋ ಜನ ಕೇಳಿದ್ದಾರೆ. ಅವ್ರಿಗೆ ಈ ಪರಿಹಾರಗಳನ್ನು ಹೇಳಿದ್ದೀನಿ. ಮತ್ತು ನಿಮ್ಮ ಮನೆಯಲ್ಲಿ ಈ ತಪ್ಪನ್ನು ನೀವು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಮತ್ತು ಓದಿದ್ದನ್ನ ನೆನಪಿಟ್ಕೊಳ್ಳೋದು ಕಡಿಮೆ ಆಗುತ್ತೆ. ಅದು ಯಾವುದಪ್ಪ ಅಂದ್ರೆ, ಈಶಾನ್ಯ ವಲಯದಲ್ಲಿ ಗಿಡಬಳ್ಳಿಗಳನ್ನು ಜಾಸ್ತಿ ಬೆಳೆಸೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕುಂಠಿತ ಆಗುತ್ತೆ, ಅಥವಾ ಓದಿದ್ದು ಎಕ್ಸಾಮ್ ಅಲ್ಲಿ ಬರೆಯೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಟೆಸ್ಟ್ ಅಲ್ಲಿ ರಿಸಲ್ಟ್ ತೆಗೆಯೋದು ಕಷ್ಟ ಆಗ್ಬೋದು, ಎಕ್ಸಾಮ್ಗಳಲ್ಲಿ ಒಳ್ಳೆ ರಿಸಲ್ಟ್ ಬರೋದು ಕೂಡ ಸ್ವಲ್ಪ ಕಡಿಮೆ ಆಗ್ಬೋದು. ಅದಕ್ಕೆ ಯಾರು ಈ ತಪ್ಪನ್ನ ಮಾಡಬೇಡಿ. ಅದಕ್ಕೆ ಒಂದು ಪರಿಹಾರವನ್ನು ಹೇಳ್ತೀನಿ, ಈ ರೀತಿಯಿಂದ ಮಾಡಿ. ಈ ಎಲ್ಲ ವಿಚಾರಗಳು ತಿಳ್ಕೋಬೇಕು ಅಂದ್ರೆ ಮಕ್ಕಳು ಚೆನ್ನಾಗಿ ಓದ್ಬೇಕು, ಓದಿದ್ದನ್ನ ಬರೀಬೇಕು, ಬರೆದಿದ್ದನ್ನ ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಯಾರಾದ್ರೂ ಅನ್ಕೊಂತಿದ್ರ, ಹಾಗಾಗಿ ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೋಡಿ. ಇನ್ನು ನಮ್ಮ ವಾಹಿನಿಯನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ, ಮಾಹಿತಿಯನ್ನ ರವಾನೆ ಮಾಡಿ ಅಂತ ಕೇಳ್ಕೊಂತೀನಿ. ಈಗ ಪ್ರಾರಂಭವನ್ನು ಮಾಡಿ ನೋಡಿ. ನಿಮ್ಮ ಮನೆಯ ಈಶಾನ್ಯ ವಲಯದಲ್ಲಿ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ವಲಯದಲ್ಲಿ ಮೇಲ್ಭಾಗದಲ್ಲಿ ಒಂದು ಗ್ರಂಥವನ್ನು ಇಡಿ. ಅದು ಯಾವ ಗ್ರಂಥ ಅಂದ್ರೆ ಭಗವದ್ಗೀತೆ ಗ್ರಂಥವನ್ನು ಇಡಿ. ಅದು ಒಂದು ಪರಿಹಾರ. ಮತ್ತು ಎರಡನೇ ಪರಿಹಾರ, ಮಕ್ಕಳಿಗೆ ತಂದೆ ಅಥವಾ ತಾಯಿ ಮನೆಯಲ್ಲಿ ಯಾರಾದ್ರೂ ಹಿರಿಯರಿದ್ರೆ ಸಂಜೆ ಏಳರಿಂದ ಒಂಬತ್ತು ಗಂಟೆವರೆಗೆ ಏನಾದ್ರೂ ಮಲ್ಕೊಂತಾರಲ್ವ, ಯಾವ ಟೈಮಲ್ಲಿ ಮಲಗ್ತಾರಂತೆ ಅದನ್ನ ನೋಡಿಕೊಂಡು ಮಲ್ಗೋಕ್ಕೂ ಬಿಫೋರ್ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಆ ಮಗುವಿನ ಹತ್ರ ಚೆನ್ನಾಗಿ ಮಾತಾಡಬೇಕು. ಯಾವ ರೀತಿಯಿಂದ? ನೋಡಪ್ಪ, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ, ಇವತ್ತು ಏನೆಲ್ಲ ಮಾಡಿದೆ, ಅಮ್ಮ ಅಡುಗೆ ಏನ್ ಮಾಡಿದ್ರು, ಅಣ್ಣ ಕಾಲೇಜ್ಗೆ ಎಷ್ಟು ಗಂಟೆ ಹೋದ, ಹಾ, ನಾನು ಎಷ್ಟು ಗಂಟೆಗೆ ಆಫೀಸ್ಗೆ ಹೋದೆ, ಇವತ್ತು ಮನೆಗೆ ಯಾರು ಬಂದಿದ್ರು, ಇವತ್ತು ಕರೆಂಟ್ ಬಿಲ್ ಎಷ್ಟು ಬಂದಿತ್ತು, ಏನೇನೆಲ್ಲ ನಡೆದಿರುತ್ತೋ ಅವನ ಸುತ್ತ, ಆ ಮಗುವಿನ ಸುತ್ತ ಅದನ್ನೆಲ್ಲ ಕೇಳಬೇಕು, ಮಗುವಿಗೆ ಮನನ ಮಾಡಿಸ್ಬೇಕು. ಇದು ನಮ್ಮ ಆಯುರ್ವೇದಿಕಲ್ಲಿ ಬರುತ್ತದೆ. ನಾವು ಎಷ್ಟೋ ಜನ ಮಕ್ಕಳ ಜ್ಞಾಪಕ ಶಕ್ತಿಗೆ ಇದನ್ನೆಲ್ಲ ಹೇಳ್ತೀವಿ ರೆಮಿಡಿನ. ಇದ್ರ ಜೊತೆ ಬೇರೆ ಬೇರೆ ಎಲ್ಲ ಹೇಳ್ತೀವಿ, ಅದು ಬೇರೆ ವಿಚಾರ. ಈ ಒಂದು ಮಾರ್ಗವನ್ನು ಅನುಸರಿಸಿ ಓದಿದ್ದು ಕೂಡ ಕೇಳಿ, ಏನು ಓದ್ದೆ, ಏನು ಹೇಳ್ಕೊಟ್ರು ಸ್ಕೂಲಲ್ಲಿ ಅನ್ನೋದನ್ನ. ಈ ಒಂದು ಎರಡನೇ ರೆಮಿಡಿ. ಮೂರನೇದು ಏನಪ್ಪಾ ಅಂದ್ರೆ, ಒಂದು ಸರಸ್ವತಿ ಶ್ಲೋಕವನ್ನ, ಮಂತ್ರವನ್ನ ಹೇಳಿಸಿ. ಅದು ಯಾವ ರೀತಿಯಿಂದ ಇರುತ್ತೆ ಅಂದ್ರೆ, ಶ್ರೀಂ ರೀಂ ಸರಸ್ವತಿಯೇ ಸ್ವಾಹ, ರೀಂ ಹೈಂ ರೀಂ ಸರಸ್ವತಿಯೇ ನಮಃ. ನೋಡಿ, ಇನ್ನೊಂದು ಬಾರಿ ಕೇಳಿಸ್ಕೊಳ್ಳಿ. ಶ್ರೀಂ ರೀಂ ಸರಸ್ವತಿಯೇ ಸ್ವಾಹ, ರೀಂ ಹೈಂ ರೀಂ ಸರಸ್ವತಿಯೇ ನಮಃ. ಈ ಮಂತ್ರವನ್ನ ಬೆಳಗ್ಗೆ ಅವ್ರೇನ್ ಸ್ಕೂಲ್ಗೆ ಹೋಗ್ತಾರೋ ಹೋಗಕ್ಕಿಂತ ಮುಂಚಿತವಾಗಿ ದೇವ್ರ ಮನೆಯಲ್ಲಿ ಕುತ್ಕೊಂಡು ಆ ತಾಯಿಗೆ ಎದುರು ದೇವ್ರ ಮನೇಲಿ ಇರ್ತಕ್ಕಂಥ ದೇವರಿಗೆ ಈ ಶ್ಲೋಕವನ್ನ ಒಂದು ನಲವತ್ತೆಂಟು ಬಾರಿ ಆಗ್ಲಿ, ನೂರ ಎಂಟು ಬಾರಿ ಆಗ್ಲಿ ಪಠನೆ ಮಾಡಿ ಹೋಗಕ್ಕೆ ಹೇಳಿ. ಖಂಡಿತವಾಗ್ಲಿ ಈ ವರ್ಷ ಅವ್ರೇನು ಓದ್ತಾ ಇದ್ದಾರೋ ಆ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೀತಾರೆ, ಒಳ್ಳೆ ರಿಸಲ್ಟ್ ಕೂಡ ತೆಗಿತಾರೆ. ಈ ರೀತಿಯಾಗಿರ್ತಕ್ಕಂಥ ಮುಂದಿನ ವಿಡಿಯೋ ನಿಮ್ಗೆ ಬೇಕಾಗಿದ್ರೆ, ನೋಡ್ಬೇಕಂತ ಅನಿಸಿದ್ರೆ, ಈ ವಿಚಾರ ಮೊದಲನೇ ಬಾರಿ ಕೇಳಿದ್ರೆ ಒಂದು ಲೈಕ್ ಹಾಕಿ, ಅದ್ರ ಜೊತೆ ಒಂದು ಮೆಸೇಜ್ ಕೂಡ ಹಾಕ್ಬೋದು, ನಿಮ್ಮ ಅನಿಸಿಕೆ ಹೇಳ್ಕೋಬೋದು. ಜೊತೆ ಜೊತೆಯಲ್ಲಿ ಹೆಚ್ಚಿನ ಅದ್ಭುತವಾದಂಥ ಸನಾತನ ಧರ್ಮದ ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ಕಾಣ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ಶುಭ.